All teams alert. Force is on the way. Over and out.
Jai ಪಿಕ್ಚರ್ದ shooting ಆವೊಂದುಂಡು. ಇನಿ ಸುನಿಲ್ ಶೆಟ್ಟರ್ನ ಇಂಟ್ರೊಡಕ್ಷನ್ ಸೀನ್ ಶೂಟ್ ಮಲ್ತೊಂದುಲ್ಲೆರ್. ಐಕ್ ಹೆಲಿಕಾಪ್ಟರ್ ಪೂರ ತರ್ಪದೆರ್ ರೂಪೇಶ್ ಅಂಚ ಬಾರಿ ಜೋರುಡು ಶೂಟಿಂಗ್ ಆವೊಂದುಂಡು. ತುಳು ಪಿಕ್ಚರ್ ಫಸ್ಟ್ ಟೈಮ್ ಬೇತೆ ನಮ್ಮ ಕನ್ನಡ ಹಿಂದಿಡ್ ಪೂರ ಹೆಲಿಕಾಪ್ಟರ್ ಪೂರ ಯೂಸ್ ಮಲ್ತೊಂದಿತ್ತೆರ್.
ಅಂದ್ ಇತ್ತ.
ತುಳುಕು ಒಂಜಿ ಕನವೊಡು ಬಂದು ರೂಪೇಶ್ಗೆ ಮಸ್ತ್ ಆಸೆ ಇತ್ತುಂಡು. ಆಯ್ತ ಪ್ರಕಾರ ಇನಿ ಪೂರ ಅರೇಂಜ್ಮೆಂಟ್ ಆತುಂಡು.
ಸಂದೀಪ್ ನೆಟ್ ಎಡ್ಡೆ ರೋಲ್ ಎಂಚ ಉಂಟು?
<laughs> ಎಂಕಲೆ ಎಲ್ಲೇ ರೋಲ್ ಮಲ್ಲ ರೋಲ್ ದಾಲ ಅಂದಿಜ್ಜಿ.
ಸೀಕ್ರೆಟ್ ಅಂಚತ್ತು ಸೀಕ್ರೆಟ್ ಎಂಚ ಇಂಪಾರ್ಟೆಂಟ್?
ನಮ್ಮ ರೂಪೇಶ್ ಒಂಜಿ ಟೀಮ್ ಉಲಾಯಿಡ್ ಪ್ರಸನ್ನೆ ಯಾನ್ ಅಂಚ ಪೂರ ಪೂರ ಪೂರಗಲೆಗ್ಲ ಒಂಜೊಂಜಿ ರೋಲ್ ಉಂಡು.
ರೂಪೇಶ್ ಶೆಟ್ಟಿಯವರ ಜೈ ಸಿನಿಮಾದ ಚಿತ್ರೀಕರಣ ಇಲ್ಲಿ ಅಡ್ಯಾರ್ನ ಈ ಗ್ರೌಂಡಲ್ಲಿ ನಡೀತಾ ಇದೆ. ಬಾಲಿವುಡ್ನ ಸೂಪರ್ ಸ್ಟಾರ್ ಆಗಿರುವಂತಹ ಸುನೀಲ್ ಶೆಟ್ಟಿ ಅವರು ಇಲ್ಲಿ ಪಾಲ್ಗೊಂಡಿದ್ದಾರೆ. ಹಾಗೆ ತಮಿಳು ಹಾಗೂ ತೆಲುಗಿನಲ್ಲಿ ಒಳ್ಳೆಯ ನಟರಾಗಿರುವಂತಹ ಖಳನಟ ರಾಜ್ದೀಪಕ್ ಶೆಟ್ಟಿ ಕೂಡ ಇಲ್ಲಿ ಒಂದು ಚಿತ್ರದ ಸನ್ನಿವೇಶದಲ್ಲಿ ಭಾಗಿಯಾಗಿದ್ದಾರೆ. ಇದಕ್ಕಾಗಿ ಬೆಂಗಳೂರಿನಿಂದ ಹೆಲಿಕಾಪ್ಟರ್ ಅನ್ನು ತರಿಸಲಾಗಿದೆ. ಈಗಾಗಲೇ ನೀವು ನೋಡ್ತಾ ಇರಬಹುದು, ಇಲ್ಲಿ ಶೂಟಿಂಗ್ ನಡೆದಿದೆ. ಇನ್ನು ಸ್ವಲ್ಪ ಹೊತ್ತು ಅಲ್ಲಿ ಈ ಚಿತ್ರೀಕರಣ ಇಲ್ಲಿಂದ ಮುಕ್ತಾಯಗೊಂಡು ಮತ್ತೆ ಬೇರೆ ಕಡೆ ಶಿಫ್ಟ್ ಆಗಲಿಕ್ಕಿದೆ.
ಆಯೆ ಬರ್ಪೆಂದು ಗೊತ್ತಿತ್ತನು, ಆಂಡ ಎಂಚ ಬರ್ಪೆಂದು ಗೊತ್ತಿಜ್ಜ.
ನಮ್ಮ TV, ಕರಾವಳಿ ಕರ್ನಾಟಕದ ನಾಡಿಮಿಡಿತ.